ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪ್ರಥಮ ಸ್ಕಂದದಲ್ಲಿ ವಿದುರನ ಉಪದೇಶದಂತೆ ಧೃತರಾಷ್ಟ್ರನ ನಿರ್ಯಾಣ ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿದುರಸ್ಥೀರ್ಥಯಾತ್ರಾಯಾಂ ಮೈತ್ರೇಯಾದಾತ್ಮನೋ ಗತಿಂ ಜ್ಞಾತ್ವಾಗಾದ್ಹಸ್ತಿನಪುರಂ ತಯಾ ವಾಪ್ತ ವಿವಿತ್ಸಿತಃ. ಮಹಾತ್ಮನಾದ ವಿದುರನು ತೀರ್ಥಯಾತ್ರೆಯ ಸಮಯದಲ್ಲಿ ಮೈತ್ರೇಯ ಮಹರ್ಷಿಗಳಿಂದ ಆತ್ಮಸ್ವರೂಪದ ರಹಸ್ಯವನ್ನು ತಿಳಿದುಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದನು. ಆತ್ಮಸ್ವರೂಪವನ್ನು ತಿಳಿದರೆ ಎಲ್ಲವನ್ನೂ ತಿಳಿದಂತಾಯಿತಲ್ಲವೇ? ಗೋವಿಂದನಲ್ಲಿ ಅನನ್ಯ ಭಕ್ತಿಯನ್ನು ಆತನು ಹೊಂದಿದ್ದನು. ಮೈತ್ರೇಯರು ಆತನು ಕೇಳಿದ್ದ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ನೀಡಿದರು. ಆದ್ದರಿಂದ ಮತ್ತೆ ಯಾವ ಪ್ರಶ್ನೆಯನ್ನು ಮಾಡದೆ ಆತನು ಶಾಂತನಾಗಿ ಬಿಟ್ಟನು. ಆಪ್ತ ಬಂಧುವಾದ ಆತನನ್ನು ಕಂಡೊಡನೆಯೇ ಸೋದರ ಸಹಿತನಾದ ಧರ್ಮರಾಜನು ಧೃತರಾಷ್ಟ್ರ, ಗಾಂಧಾರಿ, ಯುಯುತ್ಸು, ಸಂಜಯ, ಕೃಪಾಚಾರ್ಯರು, ಕುಂತಿ, ಸುಭದ್ರೆ, ಉತ್ತರೆ, ದ್ರೋಣಾಚಾರ್ಯರ ಪತ್ನಿಯಾದ ಕೃಪಿ ಇವರುಗಳು, ಪಾಂಡುವಿನ ಬಂಧುಕುಲದ ಇತರ ಸ್ತ್ರೀಯರು, ಜ್ಞಾತಿಗಳು ಮತ್ತು ಪುತ್ರ ಸಹಿತರಾದ ಇತರ ಸ್ತ್ರೀಯರು ಅತ್ಯಂತ ಸಂತೋಷದಿಂದ ಆತನನ್ನು ಎದುರುಗೊಂಡರು. ಮೃತ ಶರೀರಕ್ಕೆ ಆತ್ಮವು ಮರಳಿ ಬಂದಿತೋ ಎಂಬಂತೆ ಮಹಾ ಸಂತೋಷದಿಂದ ಆತನನ್ನು ಸ್ವಾಗತಿಸಿದರು. ಯಥೋಚಿತವಾಗಿ ಆಲಿಂಗನೆ ಮತ್ತು ನಮಸ್ಕಾರಗಳೊಡನೆ ಆತನನ್ನು ಬರಮಾಡಿಕೊಂಡರು. ಅಲ್ಲಿಯವರೆಗೂ ಆತನ ಅಗಲಿಕೆಯಿಂದ ಉಂಟಾಗಿದ್ದ ದುಃಖದಿಂದ ಮಹಾ ಕಳವಳಗೊಂಡಿದ್ದ ಅವರೆಲ್ಲರೂ ಆನಂದ ಬಾಷ್ಪಧಾರೆಯನ್ನು ಸುರಿಸಿದರು. ಧರ್ಮರಾಜನು ಕೂಡ ಆತನಿಗೆ ಆಸನವನ್ನು ಸಮರ್ಪಿಸಿ ಅಲ್ಲಿ ಸುಖಾಸೀನನಾದ ಆತನಿಗೆ ಪೂಜೆಯನ್ನು ಸಲ್ಲಿಸಿದನು. ನಂತರ ವಿದುರನು ಭೋಜನ ಮಾಡಿ ವಿಶ್ರಾಂತಿ ಪಡೆದು ಸುಖವಾಗಿ ಕುಳಿತಿದ್ದ ಸಮಯದಲ್ಲಿ ವಿನಯದಿಂದ ತಲೆಬಾಗಿ ಅಲ್ಲಿರುವವರೆಲ್ಲರಿಗೂ ಕೇಳಿಸುವಂತೆ ಆತನನ್ನು, ಅಂದರೆ ಧರ್ಮರಾಯನು, ಹೀಗೆ ಪ್ರಶ್ನಿಸಿದನು. ಪೂಜ್ಯರೇ, ಕೌರವರು ನಮ್ಮ ಮೇಲೆ ಪ್ರಯೋಗ ಮಾಡಿದ ವಿಷ, ಅರಗಿನ ಮನೆಯ ಪ್ರಕರಣ ಇವೇ ಮುಂತಾದ ವಿಪತ್ತುಗಳ ಪರಂಪರೆಯಿಂದ ನಮ್ಮನ್ನು, ನಮ್ಮ ತಾಯಿಯನ್ನು ಕಾಪಾಡಿದಿರಿ. ಹೀಗೆ ನಿಮ್ಮ ಪ್ರೀತಿ ಅಭಿಮಾನಗಳ ನೆರಳಿನಲ್ಲೇ ಬೆಳೆದು ದೊಡ್ಡವರಾದ ನಮ್ಮನ್ನು ನೆನಪು ಮಾಡಿಕೊಳ್ಳುತ್ತಿದ್ದೀರಷ್ಟೇ. ತೀರ್ಥಯಾತ್ರೆಯ ಸಮಯದಲ್ಲಿ ಭೂಮಿಯಲ್ಲಿ ಸಂಚರಿಸುತ್ತಿರುವಾಗ ಹೇಗೆ ಜೀವನ ನಿರ್ವಹಿಸಿದಿರಿ? ಯಾವ ಯಾವ ಮುಖ್ಯವಾದ ಕ್ಷೇತ್ರಗಳಿಗೂ ತೀರ್ಥಗಳಿಗೂ ಹೋಗಿ ಸೇವನೆ ಮಾಡಿದಿರಿ? ಭವದ್ವಿಧ ಭಾಗವತ ತೀರ್ಥಭೂತ ಸ್ವಯಂ ವಿಭೋ ತೀರ್ಥಿ ಕುರುವಂತಿ ತೀರ್ಥಾನಿ ಸ್ವಾಂತಸ್ಥೇನ ಗದಾಭೃತ. ಪ್ರಭುಗಳೇ, ನಿಮ್ಮಂತಹ ಭಾಗವತರು ಸ್ವತಃ ಪವಿತ್ರ ತೀರ್ಥ ಸ್ವರೂಪರೇ ಆಗಿದ್ದೀರಿ. ತೀರ್ಥಗಳಿಗೆ ದಯಮಾಡಿಸಿದಾಗ ಅವುಗಳನ್ನು ಹೃದಯಸ್ಥನಾದ ಗದಾಧರನ ಪ್ರಭಾವದಿಂದ ನಿಜವಾಗಿಯೂ ತೀರ್ಥವನ್ನಾಗಿಸುವವರು ನೀವು. ಚಿಕ್ಕಪ್ಪನವರೇ, ನಮ್ಮ ಮಿತ್ರರು ಬಂಧುಗಳು ಆಗಿ ಶ್ರೀಕೃಷ್ಣನನ್ನೇ ದೈವವನ್ನಾಗಿ ಭಾವಿಸುತ್ತಿರುವ ಯಾದವರೆಲ್ಲರೂ ತಮ್ಮ ನಗರಿಯಲ್ಲಿ ಸುಖವಾಗಿದ್ದಾರಷ್ಟೇ. ಅವರನ್ನು ನೇರವಾಗಿ ನೋಡಿದ್ದೀರಾ ಅಥವಾ ಅವರ ಸಮಾಚಾರವು ಕಿವಿಗೆ ಬಿದ್ದಿದೆಯೇ ಎಂದು ಕೇಳಿದನು. ಸೂತ ಪುರಾಣಿಕರು ಹೇಳುತ್ತಾರೆ, ಧರ್ಮರಾಜನ ಪ್ರಶ್ನೆಗಳಿಗೆ ಉತ್ತರವಾಗಿ ವಿದುರನು ತಾನು ಕಂಡು ಕೇಳಿದ್ದಂತೆಯೇ ಎಲ್ಲ ವಿಷಯಗಳನ್ನು ಕ್ರಮವಾಗಿ ವರ್ಣಿಸಿದನು. ಆದರೆ ಕರುಣಾಪೂರ್ಣ ಹೃದಯನಾದ ಆತನು ಇಡೀ ಯದುಕುಲವು ನಾಶ ಹೊಂದಿದ ವಿಷಯವೊಂದನ್ನು ಮಾತ್ರ ತಿಳಿಸಲಿಲ್ಲ. ಆ ಸಮಾಚಾರವನ್ನು ಕೇಳಿದ ಪಾಂಡವರು ತನ್ನ ಕಣ್ಣೆದುರಿಗೆ ಸಂಕಟ ಪಡುವುದನ್ನು ನೋಡುವುದು ಆತನಿಗೆ ಶಕ್ಯವಾಗಿರಲಿಲ್ಲ. ಆದುದರಿಂದ ಆತನು ವಿಧಿವಿಲಾಸದಿಂದ ಅವರಿಗೆ ತಾನಾಗಿಯೇ ಒದಗಿ ಬಂದಿದ್ದ ಸಹಿಸಲಸಾಧ್ಯವೂ ಅತ್ಯಂತ ಅಪ್ರಿಯವೂ ಆಗಿದ್ದ ಆ ವೃತ್ತಾಂತವನ್ನು ತಿಳಿಸಲಿಲ್ಲ. ಅದು ಎಂದಾದರೊಂದು ದಿನ ತಾನಾಗಿಯೇ ತಿಳಿದು ಬರುವ ಸಮಾಚಾರವಷ್ಟೇ. ಅನಂತರ ವಿದುರನು ತನ್ನವರಾದ ಪಾಂಡವರಿಂದ ಸತ್ಕರಿಸಲ್ಪಡುತ್ತಾ ಹಿರಿಯಣ್ಣನಾದ ಧೃತರಾಷ್ಟ್ರನಿಗೆ ಶ್ರೇಯಸ್ಸನ್ನು ಬಯಸುತ್ತಾ ಕೊಂಚ ಕಾಲದವರೆಗೂ ಹಸ್ತಿನಾವತಿಯಲ್ಲೇ ಇದ್ದನು. ಆತನು ಸಾಕ್ಷಾತ್ ಯಮಧರ್ಮರಾಜನ ಅವತಾರವೇ ಅಲ್ಲವೇ? ಮಾಂಡವ್ಯ ಮಹರ್ಷಿಗಳ ಶಾಪದಂತೆ 100 ವರ್ಷಗಳ ಕಾಲ ಯಮಧರ್ಮರಾಜನೇ ಶೂದ್ರಯೋನಿಯಲ್ಲಿ ಜನಿಸಿ ಮಹಾತ್ಮನಾದ ವಿದುರನ ರೂಪದಲ್ಲಿದ್ದನು. ಅಲ್ಲಿಯವರೆಗೂ ಅವನ ತಂದೆಯಾದ ಸೂರ್ಯದೇವನೇ ಪಾಪಿಗಳಿಗೆ ದಂಡನೆಯನ್ನು ವಿಧಿಸುವ ಯಮನ ಅಧಿಕಾರವನ್ನು ನಿರ್ವಹಿಸುತ್ತಿದ್ದನು. ಧರ್ಮರಾಜನಿಗೆ ಕಳೆದು ಹೋಗಿದ್ದ ರಾಜ್ಯವು ಮರಳಿ ದೊರಕಿತ್ತು. ಕುಲದ ಕುಡಿಯಾಗಿದ್ದ ಮೊಮ್ಮಗನು ಬೆಳೆಯುತ್ತಿದ್ದನು. ಲೋಕಪಾಲರಿಗೆ ಸಮರಾಗಿದ್ದ ಸಹೋದರರ ಸೇವೆ ಸಹಕಾರಗಳ ಸೌಭಾಗ್ಯವನ್ನು ಅವನು ಅನುಭವಿಸುತ್ತಿದ್ದನು. ಇಂತಹ ಅಪಾರವಾದ ಸುಖ ಸಂಪತ್ತುಗಳಿಂದ ಮೆರೆಯುತ್ತಾ ಆತನು ಆನಂದವಾಗಿದ್ದನು. ಹೀಗೆ ಗೃಹಸ್ಥ ಜೀವನದ ಕಾರ್ಯಗಳಲ್ಲಿ ಆಸಕ್ತರಾಗಿ ಮೈಮರೆತಿದ್ದ ಪಾಂಡವರಿಗೆ ಅವರು ಎದುರು ನೋಡುತ್ತಿದ್ದಂತೆಯೇ ಯಾವುದನ್ನು ಯಾರು ಅತಿಕ್ರಮಿಸಲಾರರೋ ಅಂತಹ ಕಾಲವು ಹತ್ತಿರ ಬಂದು ಬಿಟ್ಟಿತು. ಆಗ ಕಾಲದ ಗತಿಯನ್ನು ಪರಿಶೀಲಿಸಿದ ವಿದುರನು ಅಣ್ಣನಾದ ಧೃತರಾಷ್ಟ್ರನ ಬಳಿಗೆ ಹೋಗಿ ಹೀಗೆಂದನು: ಮಹಾರಾಜ, ಅತಿ ಭಯಂಕರವಾದ ಕಾಲವು ಬಂದು ಬಿಟ್ಟಿದೆ. ಆದುದರಿಂದ ನೀನು ಶೀಘ್ರವಾಗಿ ಇಲ್ಲಿಂದ ಹೊರಟು ಬಿಡು. ಪ್ರಭು, ಯಾವುದಕ್ಕೆ ಯಾರು ಹೇಗೂ ಪ್ರತಿಕ್ರಿಯೆ ಮಾಡಲಾರರೋ, ಯಾವುದನ್ನು ತಡೆಯಲು, ಬದಲಾಯಿಸಲು, ಪರಿಹರಿಸಲು ಯಾರಿಗೂ ಹೇಗೂ ಸಾಧ್ಯವಾಗುವುದಿಲ್ಲವೋ ಅಂತಹ ಕಾಲರೂಪಿಯಾದ ಭಗವಂತನು ನಮ್ಮೆಲ್ಲರ ಬಳಿಗೂ ಬಂದು ಬಿಟ್ಟಿರುವನು. ಕಾಲಕ್ಕೆ ವಶನಾಗಿ ಜೀವನು ತನಗೆ ಪ್ರಿಯತಮವಾಗಿರುವ ಪ್ರಾಣಗಳನ್ನು ತೊರೆಯಬೇಕಾಗಿರುವಾಗ ಇನ್ನು ಹಣ, ಜನ ಮುಂತಾದ ಇತರ ವಸ್ತುಗಳ ವಿಷಯದಲ್ಲಿ ಹೇಳುವುದೇನಿದೆ? ನಿನ್ನ ತಂದೆ, ಸೋದರ, ಮಿತ್ರರು, ಪುತ್ರರು ಇವರೆಲ್ಲರೂ ಹತರಾಗಿ ಬಿಟ್ಟರು. ನಿನಗೂ ತುಂಬಾ ವಯಸ್ಸಾಗಿದ್ದು, ಶರೀರವು ಮುಪ್ಪಿಗೆ ಬಲಿಯಾಗಿದ್ದು, ಮತ್ತೊಬ್ಬರ ಮನೆಯಲ್ಲಿ ವಾಸ ಮಾಡುತ್ತಿದ್ದೀಯೆ. ಅಬ್ಬಾ, ಈ ಪ್ರಾಣಕ್ಕೆ ಹೇಗಾದರಾಗಲಿ ಬದುಕಿರಬೇಕೆಂಬ ಆಸೆ ಎಷ್ಟು ಪ್ರಬಲವಾಗಿದೆ. ಅದಕ್ಕಾಗಿಯೇ ನೀನು ಭೀಮಸೇನನು ಅಸಡ್ಡೆಯಿಂದ ಹಾಕಿದ ಕೂಳನ್ನು ಮನೆ ಕಾಯುವ ನಾಯಿಯು ತಿನ್ನುವಂತೆ ತಿನ್ನುತ್ತಾ ಬದುಕನ್ನು ಕಳೆಯುತ್ತಿದ್ದೀಯೆ.
ಯಾರನ್ನು ನೀನು ಅಂದು ಬೆಂಕಿಯಲ್ಲಿ ಹಾಕಿ ಸುಟ್ಟು ಹಾಕಲು ಬಯಸಿದೆಯೋ, ವಿಷವನ್ನಿಕ್ಕಿ ಸಾಯಿಸಲು ಬಯಸಿದೆಯೋ, ತುಂಬಿದ ಸಭೆಯಲ್ಲಿ ಯಾರ ಪತ್ನಿಗೆ ಅವಮಾನ ಮಾಡಿದೆಯೋ, ಯಾರ ಹಣ ಭೂಮಿ ಕಾಣಿಗಳನ್ನು ಕಿತ್ತುಕೊಂಡೆಯೋ, ಇಂದು ಅವರೇ ಹಾಕಿದ ಕೋಳಿನಿಂದ ಬದುಕಿರುವ ಪ್ರಾಣ ಏತಕ್ಕಾಗಿ ಇರಬೇಕು? ದೈನ್ಯದಿಂದಲಾದರೂ ಬದುಕಿರಬೇಕೆಂದು ನೀನು ಆಶಿಸುತ್ತಾ ಕಷ್ಟಪಡುತ್ತಿದ್ದರೂ ನಿನ್ನ ಈ ಶರೀರವು ಕ್ರಮಕ್ರಮವಾಗಿ ಮುಪ್ಪಿನಿಂದ ಹಳೆಯ ವಸ್ತ್ರದಂತೆ ಜೀರ್ಣವಾಗಿ ಬಿಟ್ಟಿದೆ. ನೀನಿಷ್ಟಪಡದಿದ್ದರೂ ಕ್ಷೀಣಿಸುತ್ತಿದೆ. ಹೀಗೆ ಯಾವ ಪ್ರಯೋಜನಕ್ಕೂ ಬಾರದಿರುವ ಈ ದೇಹ ಬಂಧನದಲ್ಲಿ ಏಕೆ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದೀಯೇ? ಇದರಲ್ಲಿರುವ ಮಮತಾ ಬಂಧನವನ್ನು ಕಡಿದು ಹಾಕು. ಯಾವನು ಎಲ್ಲ ಸಾಂಸಾರಿಕ ಮಿತ್ರರನ್ನು ಬಿಟ್ಟು ವಿರಕ್ತನಾಗಿ ಯಾರಿಗೂ ತಿಳಿಯದ ರೀತಿಯಲ್ಲಿ ತನ್ನ ಶರೀರವನ್ನು ತ್ಯಾಗ ಮಾಡಿಬಿಡುತ್ತಾನೆಯೋ ಅವನೇ ನಿಜವಾಗಿಯೂ ಧೀರನೆನಿಸುವನು. ಯಾವನು ತನ್ನ ಸ್ವಂತ ತಿಳುವಳಿಕೆಯ ಪ್ರೇರಣೆಯಿಂದಾಗಲಿ ಅಥವಾ ಇತರರ ಸಲಹೆಯಿಂದಾಗಲಿ ಈ ಸಂಸಾರವನ್ನು ದುಃಖರೂಪವೆಂದು ತಿಳಿದು ಇದರಲ್ಲಿ ವಿರಕ್ತನಾಗುತ್ತಾನೆಯೋ ಮತ್ತು ತನ್ನ ಅಂತಃಕರಣವನ್ನು ವಶಪಡಿಸಿಕೊಂಡು ಹೃದಯದಲ್ಲಿ ಭಗವಂತನನ್ನು ಧರಿಸಿ ಸಂಸನ್ಯಾಸಿಯಾಗಿ ಮನೆಯಿಂದ ಹೊರಟು ಬಿಡುತ್ತಾನೆಯೋ ಆತನೇ ಉತ್ತಮ ಪುರುಷನು. ಇನ್ನು ಮುಂಬರಲಿರುವ ಕಾಲವು ಪ್ರಾಯಶಃ ಮನುಷ್ಯರ ಗುಣಗಳ ಮಟ್ಟವನ್ನು ಇಳಿಸುವುದೇ ಆಗಿದೆ. ಆದುದರಿಂದ ನೀನು ನಿನ್ನ ಕುಟುಂಬದವರಿಗೆ ತಿಳಿಯದಂತೆ ಗುಟ್ಟಾಗಿ ಉತ್ತರ ದಿಕ್ಕಿನ ಕಡೆಗೆ ಹೊರಟು ಬಿಡು. ತಮ್ಮನಾದ ವಿದುರನ ಬೋಧನೆಯಿಂದ ಧೃತರಾಷ್ಟ್ರನ ಜ್ಞಾನದ ಕಣ್ಣು ತೆರೆಯಿತು. ಹೊರಗಣ್ಣಿನಿಂದ ಕುರುಡನಾದರೂ ಆತನು ವಿವೇಕ ದೃಷ್ಟಿಯುಳ್ಳವನಾಗಿ ನೆಂಟರಿಷ್ಟರಲ್ಲಿ ಇಟ್ಟಿದ್ದ ದೃಢವಾದ ಸ್ನೇಹ ಪಾಶಗಳನ್ನು ಕತ್ತರಿಸಿ ಹಾಕಿದವನಾಗಿ ತಮ್ಮನ್ನು ಬೋಧಿಸಿದ ದಾರಿಯನ್ನು ಅನುಸರಿಸಿ ಹೊರಟು ಬಿಟ್ಟನು. ಹಾಗೆ ಹೊರಡುತ್ತಿದ್ದ ಪತಿಯನ್ನು ಅನುಸರಿಸಿ ಸಾಧ್ವಿಮಡಿಯಾದ ಆತನ ಪತ್ನಿ ಗಾಂಧಾರಿಯು ಹೊರಟಳು. ಶೂರನಿಗೆ ಧರ್ಮಯುದ್ಧದಲ್ಲಿ ಬೀಳುವ ಏಟುಗಳು ಹೇಗೆ ಸಂತೋಷವನ್ನು ಉಂಟು ಮಾಡುತ್ತವೆಯೋ ಹಾಗೆ ಹಿಂಸೆ, ದ್ರೋಹ, ದಂಡನೆಗಳನ್ನು ತ್ಯಜಿಸಿದ ಶಾಂತರಾದ ಕಷ್ಟ ಸಹಿಷ್ಣುಗಳಾದ ಸನ್ಯಾಸಿಗಳಿಗೆ ಸಂತೋಷವನ್ನುಂಟು ಮಾಡುವ ಹಿಮಾಲಯ ಪರ್ವತಕ್ಕೆ ಸರ್ವಸಂಗ ಪರಿತ್ಯಾಗಿಯಾಗಿ ಹೊರಟ ಆತನನ್ನು ಆ ಗಾಂಧಾರಿಯು, ಅಂದರೆ ಧೃತರಾಷ್ಟ್ರನನ್ನು ಗಾಂಧಾರಿಯು ಹಿಂಬಾಲಿಸಿದಳು. ಅಜಾತ ಶತ್ರುವಾದ ಮಹಾತ್ಮನಾದ ಧರ್ಮರಾಜನು ಪ್ರತಿನಿತ್ಯದಂತೆ ಪ್ರಾತಃ ಕಾಲದ ಸಂಧ್ಯಾವಂದನೆ ಅಗ್ನಿಹೋತ್ರಗಳನ್ನು ಮುಗಿಸಿಕೊಂಡು ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿ ಅವರಿಗೆ ಎಳ್ಳು, ಗೋವು, ಭೂಮಿ ಮತ್ತು ಸುವರ್ಣಗಳನ್ನು ದಾನ ಮಾಡಿದನು. ಅನಂತರ ಗುರುಹಿರಿಯರನ್ನು ವಂದಿಸುವುದಕ್ಕಾಗಿ ಅರಮನೆಯೊಳಗೆ ಹೋಗಲು ಅಲ್ಲಿ ಧೃತರಾಷ್ಟ್ರ, ಗಾಂಧಾರಿ ಮತ್ತು ವಿದುರರು ಕಾಣಿಸಲಿಲ್ಲ. ಅದರಿಂದ ಕಳವಳಗೊಂಡ ಧರ್ಮರಾಜನು ಅಲ್ಲೇ ಕುಳಿತಿದ್ದ ಸಂಜಯನನ್ನು, ಸಂಜಯ, ವೃದ್ಧರು ಅಂಧರು ಆದ ನನ್ನ ದೊಡ್ಡಪ್ಪ ಎಲ್ಲಿದ್ದಾರೆ? ಪುತ್ರ ಶೋಕದಿಂದ ಪೀಡಿತಳಾಗಿ ಕೊರಗುತ್ತಿದ್ದ ದೊಡ್ಡಮ್ಮ ಗಾಂಧಾರಿಯಾದರೂ ಎಲ್ಲಿ? ನನ್ನ ಪರಮ ಹಿತೈಷಿಯಾದ ಚಿಕ್ಕಪ್ಪ ವಿದುರನೆಲ್ಲಿ ಹೋದನು? ಬಂಧು ಮಿತ್ರರೆಲ್ಲರನ್ನೂ ಕಳೆದುಕೊಂಡು ದುಃಖಮಗ್ನನಾಗಿದ್ದ ಆ ದೊಡ್ಡಪ್ಪನು ಮೂರ್ಖನಾದ ನನ್ನಲ್ಲಿ ಏನಾದರೂ ತಪ್ಪನ್ನು ಶಂಕಿಸಿ ಶೋಕ ಭಾವದಿಂದ ಪತ್ನಿಯೊಡನೆ ಗಂಗಾನದಿಯಲ್ಲೇನಾದರೂ ಧುಮುಕಿ ಬಿಟ್ಟನೆ?
ನಮ್ಮ ತಂದೆ ಪಾಂಡುವು ಮೃತನಾಗಿ ನಾವಿನ್ನೂ ಶಿಶುಗಳಾಗಿ ಅನಾಥರಾಗಿದ್ದಾಗ ಈ ದೊಡ್ಡಪ್ಪ ಚಿಕ್ಕಪ್ಪಂದಿರೇ ಅಲ್ಲವೇ ನಮ್ಮನ್ನು ನಾನಾ ದುಃಖಗಳಿಂದ ಪಾರು ಮಾಡಿಸಿ ಪ್ರೀತಿಯಿಂದ ಕಾಪಾಡಿದ್ದು. ಅಯ್ಯೋ, ಅವರು ಈಗ ಎಲ್ಲಿ ಹೋದರೋ ತಿಳಿಯಲಿಲ್ಲವಲ್ಲ. ಸೂತ ಪುರಾಣಿಕರು ಹೇಳುತ್ತಾರೆ, ಸಂಜಯನು ತನ್ನ ಪ್ರಭುವಾದ ಧೃತರಾಷ್ಟ್ರನನ್ನು ಕಾಣದೆ ಕರುಣೆ ಸ್ನೇಹಗಳಿಂದ ಕುಗ್ಗಿ ಅಗಲಿಕೆಯ ದುಃಖದಿಂದ ಕೊರಗುತ್ತಾ ಯುಧಿಷ್ಠಿರನಿಗೆ ಏನೂ ಉತ್ತರ ಕೊಡಲಾರದೆ ಹೋದನು. ಅನಂತರ ಕಣ್ಣುಗಳಿಂದ ಧಾರೆ ಧಾರೆಯಾಗಿ ಸುರಿಯುತ್ತಿದ್ದ ಕಣ್ಣೀರನ್ನು ಕೈಗಳಿಂದ ಒರೆಸಿಕೊಂಡು ಸ್ವಲ್ಪ ಸ್ವಲ್ಪವಾಗಿ ತನಗೆ ತಾನೇ ಸಮಾಧಾನ ತಂದುಕೊಂಡು ತನ್ನ ಪ್ರಭುವಿನ ಪಾದಗಳನ್ನು ಸ್ಮರಿಸುತ್ತಾ ಯುಧಿಷ್ಠಿರನಿಗೆ ಹೀಗೆಂದನು: ಓ ಕುರುಕುಲ ನಂದನನೇ, ನಿಮ್ಮ ದೊಡ್ಡಪ್ಪ ಮತ್ತು ದೊಡ್ಡಮ್ಮನವರ ಸಂಕಲ್ಪವೇನಿತ್ತು, ಅವರೇನು ನಿಶ್ಚಯ ಮಾಡಿದ್ದರೋ ಎಂಬುದೇನೂ ನನಗೆ ತಿಳಿಯದು. ಆ ಮಹಾತ್ಮರು ನನಗೆ ಮೋಸ ಮಾಡಿ ಹೊರಟು ಹೋದರು. ಸಂಜಯನು ಹೀಗೆ ಹೇಳುತ್ತಿರುವಂತೆಯೇ ಅಲ್ಲಿಗೆ ತುಂಬುರು ಸಮೇತರಾದ ಭಗವಾನ್ ದೇವರ್ಷಿ ನಾರದರು ದಯಮಾಡಿಸಿದರು. ಯುಧಿಷ್ಠಿರನು ಒಡನೆಯೇ ಸೋದರರೊಡನೆ ಎದ್ದು ಅವರಿಗೆ ನಮಸ್ಕರಿಸಿ ಸತ್ಕಾರ ಮಾಡಿ, ಓ ಪೂಜ್ಯರೇ, ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಇವರುಗಳ ಸಮಾಚಾರ ತಿಳಿಯದೇ ಹೋಗಿದೆ. ಪುತ್ರರ ಸಾವಿನಿಂದ ಕೊರಗುತ್ತಿದ್ದ ದೀನಳಾಗಿದ್ದ ದೊಡ್ಡಮ್ಮನಾದರೂ ಎಲ್ಲಿಗೆ ಹೋದಳೋ ತಿಳಿಯುತ್ತಿಲ್ಲ. ಮಹಾತ್ಮರೇ, ಈ ಸಮಯದಲ್ಲಿ ಅಪಾರವಾದ ಸಮುದ್ರದಲ್ಲಿ ದಡ ತೋರಿಸುವ ನಾವಿಕರಂತೆ ನೀವು ಇಲ್ಲಿಗೆ ನಮ್ಮ ಭಾಗ್ಯೋದಯದಿಂದ ದಯಮಾಡಿಸಿದ್ದೀರಿ ಎಂದು ಅರಿಕೆ ಮಾಡಿಕೊಂಡನು. ಆಗ ಮುನಿಶ್ರೇಷ್ಠರಾದ ಭಗವಾನ್ ನಾರದ ಮಹರ್ಷಿಗಳು ಹೀಗೆಂದರು: ಧರ್ಮರಾಜ, ನೀನು ಯಾರ ವಿಷಯದಲ್ಲೂ ಶೋಕ ಪಡಬಾರದು. ಏಕೆಂದರೆ ಜಗತ್ತೆಲ್ಲವೂ ಈಶ್ವರಾಧೀನವಾಗಿದೆ. ಸಮಸ್ತ ಲೋಕಗಳು ಮತ್ತು ಲೋಕಪಾಲರು ಆ ಮಹಾಪ್ರಭುವಿನ ಅಣತಿಯಂತೆಯೇ ನಡೆಯುತ್ತಿದ್ದಾರೆ. ಅವನೇ ಎಲ್ಲ ಪ್ರಾಣಿಗಳನ್ನು ಅವುಗಳ ಕರ್ಮಗಳಿಗೆ ಅನುಗುಣವಾಗಿ ಕೆಲವೊಮ್ಮೆ ಕೂಡಿಸುವನು, ಮತ್ತೆ ಕೆಲವೊಮ್ಮೆ ಅಗಲಿಸುವನು. ಯಥಾ ಗಾವೋ ನಸಿ ಪ್ರೋತಾಸ್ತಂತ್ರ್ಯ ಬದ್ಧ ಸ್ವಧಾಮಭಿಃ ವಾಕ್ತಂತ್ರ್ಯಾಂ ನಾಮಭಿರ್ಬದ್ಧ ವಹಂತಿ ಬಲಿಮೀ ಶಿತುಃ. ಯಥಾ ಕ್ರೀಡೋಪಸ್ಕರಾಣಾಂ ಸಂಯೋಗ ವಿಗಮಾವಿಹ ಇಚ್ಛೆಯ ಕ್ರೀಡಿತಸ್ಯಾತಾಂ ತಥೈವೇಶೇಚ್ಛಯಾ ನೃಣಾಂ. ಎತ್ತುಗಳು ಮೂಗಿನಲ್ಲಿ ಪೋಣಿಸಿದ ಮೂಗುದಾರಗಳಿಗೂ ಇತರ ಕಡೆಗಳಲ್ಲಿ ದಪ್ಪ ಹಗ್ಗಗಳಿಗೂ ಕಟ್ಟುಬಿದ್ದು ಅಲುಗಾಡುವುದಕ್ಕೂ ಸ್ವಾತಂತ್ರ್ಯವಿಲ್ಲದೆ ಯಜಮಾನನ ಆಜ್ಞೆಯಂತೆಯೇ ನಡೆಯುವುದಿಲ್ಲವೇ? ಹಾಗೆಯೇ ನಾಮರೂಪಗಳೆಂಬ ಪಾಶಗಳಿಂದ ಮಾತುಗಳೆಂಬ ತಂತಿಗಳಲ್ಲಿ ಬಿಗಿಯಾಗಿ ಕಟ್ಟಿಹಾಕಲ್ಪಟ್ಟಿರುವ ಈ ಪ್ರಾಣಿವರ್ಗಗಳು ಆತನ ಅಣತಿಯಂತೆಯೇ ನಡೆಯುತ್ತವೆ. ಈ ಲೋಕದಲ್ಲಿ ಆಟಗಾರನ ಇಷ್ಟದಂತೆಯೇ ಆಟದ ಸಾಮಾನುಗಳು ಒಟ್ಟುಗೂಡುತ್ತವೆ ಮತ್ತು ಬೇರ್ಪಡುತ್ತವೆಯಲ್ಲವೇ? ಹಾಗೆಯೇ ಆ ಈಶ್ವರನ ಇಚ್ಛೆಯಿಂದಲೇ ಮನುಷ್ಯರ ಸೇರುವಿಕೆ ಮತ್ತು ಅಗಲುವಿಕೆ ಇವೆಲ್ಲ ಉಂಟಾಗುವುದು.
ಹೀಗೆ ಇದೆಲ್ಲ ಈಶ್ವರನ ಕೈವಾಡವೆಂಬುದನ್ನು ಭಾವಿಸದೆ, ಒಂದು ಪಕ್ಷ ನೀನು ಈ ಲೋಕವೆಲ್ಲವೂ ಹೀಗೆ ಸ್ವಾಭಾವಿಕವಾಗಿಯೇ ಶಾಶ್ವತವಾಗಿದೆ ಅಥವಾ ಅಶಾಶ್ವತವಾಗಿದೆ ಅಥವಾ ಎರಡು ಅಲ್ಲವಾಗಿದೆ ಎಂದು ತಿಳಿದುಕೊಂಡರೂ ಕೂಡ ವಾಸ್ತವವಾಗಿ ಶೋಕಕ್ಕೆ ಏನೂ ಕಾರಣವಿಲ್ಲ. ಅಜ್ಞಾನ ಮೂಲವಾದ ಸ್ನೇಹ ಪಾಶವೊಂದೇ ಇದಕ್ಕೆ ಕಾರಣ. ಯಾರ ವಿಷಯವಾಗಿಯೂ ಹೇಗೂ ಶೋಕ ಪಡಬಾರದು. ಆದುದರಿಂದ ಅಪ್ಪ ಯುಧಿಷ್ಠಿರ, ಅನಾಥರು ದೀನರು ಆಗಿರುವ ಅವರು ನನ್ನನ್ನು ಬಿಟ್ಟು ಹೇಗೆ ತಾನೇ ಬದುಕಿಯಾರು ಎಂಬ ಮನಸ್ಸಿನ ಕೊರಗನ್ನು ಬಿಡು. ಅದು ಅಜ್ಞಾನ ಮೂಲವಾದುದು. ಕಾಲದ್ ಕರ್ಮ ಗುಣಾಧೀನೋ ದೇಹೋಯಂ ಪಾಂಚಭೌತಿಕಃ ಕಥಮನ್ಯಾಂಸ್ತು ಗೋಪಾಯೇತ್ ಸರ್ಪಗ್ರಸ್ತೋ ಯಥಾಪರಂ. ಹೆಬ್ಬಾವಿನ ಬಾಯಲ್ಲಿ ಸಿಕ್ಕಿಬಿದ್ದಿರುವ ಒಬ್ಬನು ಮತ್ತೊಬ್ಬನನ್ನು ಹೇಗೆ ಕಾಪಾಡಿಯಾನು, ಹಾಗೆಯೇ ಭೀಕರವಾಗಿರುವ ಕಾಲಕ್ಕೂ ಕರ್ಮಗಳಿಗೂ ತ್ರಿಗುಣಗಳ ಚಕ್ರಕ್ಕೂ ಸಿಕ್ಕಿ ಕಷ್ಟಪಡುತ್ತಿರುವ ಈ ಪಂಚಭೂತಮಯವಾದ ದೇಹವು ಮತ್ತೊಬ್ಬರ ದೇಹವನ್ನು ಹೇಗೆ ಕಷ್ಟದಿಂದ ಪಾರು ಮಾಡಿಸಿ ರಕ್ಷಿಸೀತು. ಅಹಸ್ತಾನಿ ಸಹಸ್ತಾ ನಾಮ ಪದಾನಿ ಚತುಷ್ಪದಾಂ ಅಹಸ್ತಾನಿ ಸಹಸ್ತಾ ನಾಮ ಪದಾನಿ ಚತುಷ್ಪದಾಂ ಫಲ್ಫಲ್ಗೂನಿ ತತ್ರ ಮಹತಾಂ ಜೀವೋ ಜೀವಸ್ಯ ಜೀವನಂ. ಲೋಕದಲ್ಲಿ ಕೈಗಳಿಲ್ಲದ ಪ್ರಾಣಿಗಳು ಕೈಗಳುಳ್ಳ ಪ್ರಾಣಿಗಳಿಗೆ ಆಹಾರ, ಕಾಲುಗಳಿಲ್ಲದ ಪ್ರಾಣಿಗಳು ನಾಲ್ಕು ಕಾಲುಗಳುಳ್ಳ ಪ್ರಾಣಿಗಳಿಗೆ ಆಹಾರ, ಇವುಗಳಲ್ಲಿಯೂ ಸಣ್ಣ ಜೀವಿಗಳು ದೊಡ್ಡ ಜೀವಿಗಳಿಗೆ ಆಹಾರವಾಗಿದೆ. ಓ ಮಹಾರಾಜ, ಆದುದರಿಂದ ಈ ಜಗತ್ತೆಲ್ಲವೂ ಆ ಭಗವಂತನ ಸ್ವರೂಪವೇ ಆಗಿದೆ. ಸ್ವಯಂ ಪ್ರಕಾಶನಾದ ಆತನೊಬ್ಬನೇ ಎಲ್ಲ ಜೀವಿಗಳಿಗೂ ಆತ್ಮನಾಗಿ ಒಳಗೂ ಹೊರಗೂ ಪ್ರಕಾಶಿಸುತ್ತಿದ್ದಾನೆ. ಆತನೇ ತನ್ನ ಮಾಯೆಯಿಂದ ನಾನಾ ಆಕಾರಗಳಲ್ಲಿ ಇರುವನು ಎಂಬುದನ್ನು ತಿಳಿ. ಮಹಾರಾಜ, ಸರ್ವಭೂತಗಳನ್ನು ಸೃಷ್ಟಿ ಮಾಡಿ ರಕ್ಷಿಸುವ ಭೂತಭಾವನನಾದ ಕಾಲರೂಪಿಯಾದ ಆ ಭಗವಂತನೇ ಈಗ ಅಸುರರನ್ನು ಸಂಹಾರ ಮಾಡುವುದಕ್ಕಾಗಿ ಶ್ರೀಕೃಷ್ಣನ ರೂಪದಲ್ಲಿ ಅವತಾರ ಮಾಡಿರುವನು. ದೇವತೆಗಳ ಪ್ರಯೋಜನಕ್ಕಾಗಿ ಆ ಕಾರ್ಯವನ್ನು ಆತನು ಮಾಡಿ ಮುಗಿಸಿ ಆಯಿತು. ಉಳಿದಿರುವ ಕೊಂಚ ಕೆಲಸಕ್ಕಾಗಿ ಅವನು ಕಾಲವನ್ನು ಪ್ರತೀಕ್ಷೆ ಮಾಡುತ್ತಿದ್ದಾನೆ. ಆ ಭಗವಂತನು ಎಷ್ಟು ಕಾಲದವರೆಗೆ ಈ ಲೋಕದಲ್ಲಿ ಇರುವನೋ ಅಷ್ಟು ಕಾಲದವರೆಗೆ ನೀವು ಇಲ್ಲಿ ನಿರ್ದಿಷ್ಟ ಸಮಯವನ್ನು ಪ್ರತೀಕ್ಷಿಸುತ್ತಾ ಕಾಲ ಕಳೆಯುತ್ತೀರಿ. ಧೃತರಾಷ್ಟ್ರ, ಗಾಂಧಾರಿ ಮತ್ತು ವಿದುರರು ಎಲ್ಲಿಗೆ ಹೊರಟು ಹೋದರು ಎಂದು ಕೇಳಿದೆಯಲ್ಲವೇ? ನಿಮ್ಮ ದೊಡ್ಡಪ್ಪನು ತನ್ನ ತಮ್ಮನೊಡನೆಯೂ ಪತ್ನಿಯೊಡನೆಯೂ ಈಗಾಗಲೇ ಹಿಮಾಲಯ ಪರ್ವತದ ದಕ್ಷಿಣ ಭಾಗದಲ್ಲಿ ದೇವಗಂಗೆಯು ಸಪ್ತರ್ಷಿಗಳಿಗೆ ಸಂತೋಷವನ್ನುಂಟು ಮಾಡಲು 7 ಧಾರೆಗಳಾಗಿ ತನ್ನನ್ನು ವಿಭಾಗಿಸಿಕೊಂಡು ಹರಿಯುವ ಸಪ್ತಸ್ರೋತಃ ಎಂದು ಪ್ರಸಿದ್ಧವಾದ ಜಾಗದಲ್ಲಿರುವ ಋಷಿಗಳ ಆಶ್ರಮಕ್ಕೆ ಹೊರಟು ಹೋಗಿದ್ದಾನೆ. ಅವನು ಅಲ್ಲಿ ತ್ರಿಕಾಲಗಳಲ್ಲಿಯೂ ಸ್ನಾನ ಮಾಡಿ ಯಥಾವಿಧಿಯಾಗಿ ಅಗ್ನಿಹೋತ್ರವನ್ನು ಆಚರಿಸುತ್ತಾ ಕೇವಲ ಜಲಾಹಾರಿಯಾಗಿ ಪ್ರಶಾಂತನಾಗಿ ಸರ್ವ ಕಾಮನೆಗಳನ್ನು ತೊರೆದು ವಾಸ ಮಾಡುತ್ತಿದ್ದಾನೆ. ಅವನೀಗ ಆಸನ ಜಯವನ್ನು ಸಾಧಿಸಿ ಪ್ರಾಣಾಪಾನಗಳನ್ನು ಹತೋಟಿಗೆ ತಂದುಕೊಂಡಿದ್ದಾನೆ.
ಐದು ಜ್ಞಾನೇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ಆಯಾ ವಿಷಯಗಳ ದೆಸೆಯಿಂದ ಹಿಂದಕ್ಕೆಳೆದುಕೊಂಡು ಪರಮಾತ್ಮಮಯವಾದ ಭಾವನೆಯಿಂದ ತ್ರಿಗುಣಗಳಿಂದ ಉಂಟಾಗುವ ಎಲ್ಲ ಮಲಗಳನ್ನು ಕಳೆದುಕೊಂಡಿದ್ದಾನೆ. ಅಹಂಕಾರದಿಂದ ಬುದ್ಧ್ಯಾತ್ಮನಲ್ಲೂ, ಬುದ್ಧ್ಯಾತ್ಮನನ್ನು ಕ್ಷೇತ್ರಜ್ಞನೆಂದು ಕರೆಯಲ್ಪಡುವ ಜೀವಾತ್ಮನಲ್ಲೂ, ಆ ಜೀವಾತ್ಮನನ್ನು ಘಟಾಕಾಶವನ್ನು ಮಹಾಕಾಶದಲ್ಲಿ ಲಯಗೊಳಿಸುವಂತೆ ಎಲ್ಲಕ್ಕೂ ಆಧಾರವಾಗಿರುವ ಪರಮಾತ್ಮನಲ್ಲೂ ಸೇರಿಸಿಬಿಟ್ಟಿದ್ದಾನೆ. ಮಾಯೆಯಿಂದ ಉಂಟಾಗುವ ತ್ರಿಗುಣಗಳು ಯಾವ ವಿಧವಾದ ಕೆಟ್ಟ ಪರಿಣಾಮವನ್ನು ಮಾಡದ ರೀತಿಯಲ್ಲಿ ಅವುಗಳ ಮೂಲವನ್ನೇ ಧ್ವಂಸ ಮಾಡಿದ್ದಾನೆ. ಇಂದ್ರಿಯಗಳು ಹೊರಮುಖವಾಗಲು ಕಾರಣವಾದ ಕರ್ಮ ವಾಸನೆಗಳನ್ನು ತಡೆಗಟ್ಟಿದ್ದಾನೆ. ದೇಹ, ಇಂದ್ರಿಯ, ಮನಸ್ಸುಗಳಿಗೆ ಆಹಾರವನ್ನೇ ಕೊಡದೆ ನೆಟ್ಟಿರುವ ಕಂಬದಂತೆ ನಿಶ್ಚಲವಾಗಿದ್ದಾನೆ. ಹೀಗೆ ಎಲ್ಲ ಕರ್ಮಗಳನ್ನು ತೊರೆದಿರುವ ಆತನನ್ನು ಹಿಂದಕ್ಕೆ ಕರೆತರಲು ಪ್ರಯತ್ನಿಸಿ ನೀನು ಅವನ ಶ್ರೇಯಸ್ಸಿಗೆ ಅಡ್ಡಿಯಾಗಬೇಡ. ಮಹಾರಾಜ, ಇಷ್ಟೇ ಅಲ್ಲ, ಆ ಧೃತರಾಷ್ಟ್ರನು ಇಂದಿನಿಂದ ಐದನೆಯ ದಿವಸದಲ್ಲಿ ತನ್ನ ದೇಹವನ್ನು ತ್ಯಜಿಸಿ ಬಿಡುವನು ಮತ್ತು ಆ ದೇಹವು ಒಡನೆಯೇ ಸುಟ್ಟು ಬೂದಿಯಾಗಿ ಬಿಡುವುದು. ಪತಿಯ ದೇಹವು ಆತನ ಪರ್ಣಶಾಲೆಯೊಡನೆ ಅಗ್ನಿಯಲ್ಲಿ ಉರಿದು ಹೋಗುತ್ತಿರುವಾಗ ಹೊರಗಡೆಯಿಂದ ಆತನ ಸಾಧ್ವೀಮಣಿಯಾದ ಪತ್ನಿಯು ಪತಿಯನ್ನು ಅನುಸರಿಸಿ ಆ ಅಗ್ನಿಯಲ್ಲೇ ಪ್ರವೇಶ ಮಾಡಿಬಿಡುವಳು. ಕುರುನಂದನನೇ, ಈ ಆಶ್ಚರ್ಯಕರವಾದ ಘಟನೆಯನ್ನು ನೋಡಿ ಮಹಾತ್ಮನಾದ ವಿದುರನಿಗೆ ಹರ್ಷ ಶೋಕಗಳೆರಡೂ ಉಂಟಾಗುವವು. ಅವನಿಗೆ ಅವರ ಸದ್ಗತಿಯನ್ನು ಪರಿಶೀಲಿಸಿ ಸಂತೋಷವು, ಭೌತಿಕವಾದ ವಿರಹವನ್ನು ಗಮನಿಸಿ ದುಃಖವೂ ಉಂಟಾಗುವುದು. ಹೀಗವನು ತೀರ್ಥಯಾತ್ರೆ ಮಾಡುವ ಸಂಕಲ್ಪದೊಡನೆ ಅಲ್ಲಿಂದ ಹೊರಟು ಹೋಗಿರುವನು. ಅಷ್ಟು ಮಾತುಗಳನ್ನು ಹೇಳಿ ನಾರದರು ತುಂಬುರುವಿನೊಡನೆ ಸ್ವರ್ಗಲೋಕಕ್ಕೆ ಹೊರಟು ಹೋದರು. ಅವರ ಉಪದೇಶಗಳನ್ನು ಹೃದಯದಲ್ಲಿ ಧರಿಸಿ ಯುಧಿಷ್ಠಿರನು ಶೋಕ ಮೋಹಗಳನ್ನು ತೊರೆದನು. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪ್ರಥಮ ಸ್ಕಂದದ 13ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.